ಮಾತಾಡಿ ಸರ್, ಮಾತಾಡಿ ಸರ್.
ಮಾತಾಡಿ
ನೀವು ಮೊದಲು ನೀವು ಹೇಳ್ದಾಗ ನಾನು
ಏನು ಮಾದೇವ ಚಲನಚಿತ್ರನ ಏಕಾಏಕಿ ಮಲ್ಟಿಪ್ಲೆಕ್ಸ್ಗಳಿಂದ ತೆಗಿತಾ ಇದ್ದಾರೆ. ಬರೀ ಮಾದೇವ ಚಿತ್ರನೇ ಅಲ್ಲ, ಕನ್ನಡ ಚಲನಚಿತ್ರ ಯಾವುದೇ ಒಂದು ಕಾರಣಕ್ಕೂ ಮಲ್ಟಿಪ್ಲೆಕ್ಸ್ಗಳಲ್ಲಿ ತೆಗಿಬಾರ್ದು. ಯಾಕೆಂದ್ರೆ ತುಂಬಾ ಚೆನ್ನಾಗಿ ಕಲೆಕ್ಷನ್ ಇದೆ. ನಾವೀಗಾಗಲೇ ಅದನ್ನ ಮಾಹಿತಿ ತಗೊಂಡೇ ಬಂದಿರೋದು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ. ಇದ್ರ ಬಗ್ಗೆ ಕೂಡಲೇ ತೀರ್ಮಾನ ತಗೋಬೇಕು. ನಮ್ಮ ನರಸಿಂಹಲು ಹೇಳ್ತಾ ಇದ್ರು, ಅವ್ರು ಬಂದ್ಮೇಲೆ ತುಂಬಾ ಸುಮಾರು ಕನ್ನಡ ಚಲನಚಿತ್ರಗಳಿರ್ಬೋದು, ಕನ್ನಡ ಪರ ಹೋರಾಟದ ವಿಚಾರದಲ್ಲಿರ್ಬೋದು, ಎಲ್ಲದಕ್ಕೂ ಪಾಪ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ನಮ್ಮ ಪರವಾಗಿದೆ. ಆದ್ರೂ ಕೂಡ ಇದೊಂದು ವಿಚಾರದಲ್ಲಿ ಮಲ್ಟಿಪ್ಲೆಕ್ಸ್ ಅವ್ರ ಜೊತೆಲಿ ಸಹಕರಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗೂ ಇದು ಮುಂದಿನ ದಿನಗಳಲ್ಲಿ ಕರ್ನಾಟಕ ಸರ್ಕಾರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವು ಕೂಡ ಮನವಿ ಮಾಡ್ತೀವಿ. ಈ ಭಾಗದ ಡಿ ಸಿಗೆ ಬರುತ್ತೆ ಅಂತ ಹೇಳಿದ್ರು, ಅವರು ಇದನ್ನ ತೀರ್ಮಾನ ತಗೋಬೇಕು ಅಂತ ಆ, ನಮ್ಮ ನರಸಿಂಹಲು ಹೇಳ್ತಾ ಇದ್ದಾರೆ ಅಧ್ಯಕ್ಷರು.
ಬೆಂಗಳೂರು ಬೆಂಗಳೂರು ನಗರ ಡಿ ಸಿ
ಹೌದು, ಬೆಂಗಳೂರು ನಗರ ಡಿ ಸಿಗೆ ಅವ್ರಿಗೂ ಕೂಡ ನಾವು ಮನವಿ ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಅದನ್ನ ಕಾನೂನು ತರಬೇಕು ಅಂದ್ರೆ ಈ ಭಾಗದ ಡಿ ಸಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಅಧಿಕಾರವನ್ನ ಕೊಡಬೇಕು. ಒಂದ್ ವೇಳೆ ಅದು ಸಾಧ್ಯವಾಗದೆ ಹೋದ್ರೆ ನಿಮ್ಮ ವ್ಯಾಪ್ತಿಗೆ ಬಂದ್ರೆ ನೀವು ಅಲ್ಲಿ ಮೆನ್ಷನ್ ಮಾಡ್ಬೇಕೇನಂತ, ಕನ್ನಡ ಚಲನಚಿತ್ರಕ್ಕೆ ಪ್ರಾಮುಖ್ಯತೆ ಮೊದಲ ಆದ್ಯತೆಯನ್ನ ಕೊಡಬೇಕು. ಅದನ್ನ ಅದು ಮಾಡುವುದರ ಮುಖಾಂತರ ಆ ಕಾನೂನು ತಂದ್ರೆ ಎಲ್ರು ಕೂಡ ಅವರವರ ಥಿಯೇಟರ್ಗಳಲ್ಲಿ ಕನ್ನಡಕ್ಕೆ ಪ್ರಾಮುಖ್ಯತೆಯನ್ನ ಕೊಡ್ತಾರೆ. ನಾವು ಅದನ್ನ ಮಾಡ್ಬೇಕು. ಅದನ್ನ ಏನಾದ್ರೂ ಮುಂದಿನ ದಿನಗಳಲ್ಲಿ ಮಾಡದೆ ಹೋದ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಜೊತೆ ಸೇರ್ಕೊಂಡು ಎಲ್ಲಾ ನಾಯಕ ನಟರು ಹೇಳಿದಾರೆ ನಮ್ಮ ಆ, ಅಧ್ಯಕ್ಷರು, ಎಲ್ಲಾ ನಾಯಕ ನಟರನ್ನ ನಾವು ಒಗ್ಗೂಡಿಸ್ತೀವಿ, ನೀವು ಜೊತೆಲಿ ಬನ್ನಿ.
ಅಧ್ಯಕ್ಷರು ಅದೇ ಅದನ್ನೇ
ಎಲ್ಲಾ ಹೀರೋಗಳು, ಕನ್ನಡ ಚಲನಚಿತ್ರ ಹೀರೋಗಳು ನಾವ್ ಹೇಳ್ತಾ ಇರೋದು, ಯಾಕಂದ್ರೆ ನಾವು ಬಂದಿರೋದೇ ಅವ್ರ ಪರವಾಗಿ ಹೋರಾಟಕ್ಕೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು. ಮುಂದಿನ ದಿನಗಳಲ್ಲಿ ನಿಮ್ಗೂ ಈ ಸಮಸ್ಯೆ ಆಗ್ಬಾರ್ದು ಅನ್ನೋದ್ರೆ ಕೂಡ್ಲೆ ಮಲ್ಟಿಪ್ಲೆಕ್ಸ್ ಗಳಲ್ಲಿ ಕನ್ನಡ ಚಲನಚಿತ್ರ ಓಡಬೇಕಾದ್ರೆ ನೀವೆಲ್ಲರೂ ಒಗ್ಗೂಡ್ಬೇಕು. ನೀವೆಲ್ಲರೂ ಒಗ್ಗೂಡಿದ್ರೆ ಮಾತ್ರ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿನ ಉಳಿಸ್ಲಿಕ್ಕೆ ಸಾಧ್ಯ. ಪಾಪ ಅವ್ರು ನಮ್ ಜೊತೆಲಿ ನೇರವಾಗಿ ಹೇಳಿದ್ದಾರೆ, ನಾವು ನಿಮ್ ಜೊತೆಲಿ ಇದ್ದೀವಿ, ಎಲ್ಲ ನಾಯಕ ನಟರನ್ನ ಒಂದು ದಿನಾಂಕ ನಿಗದಿ ಮಾಡಿ ಅಧ್ಯಕ್ಷರೇ, ನಾವೆಲ್ಲರೂ ಕೂಡ ಎಲ್ಲ ಕನ್ನಡ ಪರ ಹೋರಾಟಗಾರರು ಒಗ್ಗೂಡಿ ನಿಮ್ ಜೊತೆಲಿ ಬರ್ತೀವಿ, ನಿಮ್ ಜೊತೆಲಿ ಬಂದು ಹೋರಾಟ ಮಾಡ್ತೀವಿ. ಆ ಹೋರಾಟಕ್ಕೆ ಯಶಸ್ವಿ ಸಿಗ್ಲಿ.
Thank you sir, thank you.
ಮತ್ತೆ ಇಲ್ಲಿ ಮುಖ್ಯವಾಗಿ ಏನಂತ
ಈಗ ಬಂದು ಇಲ್ಲಿ ಮೊನ್ನೆ ಬಂದು ಇಲ್ಲಿ ಇದು ಮಾಡಿದ್ರು, ನಮಗೆ ಮಲ್ಟಿಪ್ಲೆಕ್ಸಲ್ಲಿ ನ್ಯಾಯ ಸಿಗ್ತಾ ಇಲ್ಲ ಅಂತ.
ಹೌದು.
ನಾವು ಇಮಿಡಿಯೇಟಾಗಿ ಅವ್ರಿಗೆ ಸ್ಪಂದಿಸಿ ಅವ್ರಿಗೆ ಫೋನ್ಗಳು ಮಾಡಿ ಒಂದೊಂದು ಶೋ ಎಕ್ಸ್ಟ್ರಾ ಮಾಡಿಸಿದ್ವಿ. ಅವ್ರ ಕೂಗು ಏನಂದರೆ ನಮ್ಮದು ಬುಕ್ ಮೈ ಶೋ ಅಲ್ಲಿ ಬುಕ್ ಆಗ್ತಾ ಇಲ್ಲ ಅಂತೇಳಿ ನಮಗೆ ಅವರೂ ನಿನ್ನೆ ಬಂದು ತೋರಿಸ್ಬಿಟ್ಟು ಹೋಗಿದ್ದಾರೆ. ಇದರಲ್ಲಿ ಇಂಟರ್ನೆಟಲ್ಲಿ ತೋರಿಸಿ ಯಾವುದೇ ಟಿಕೆಟ್ ಬಂದಿಲ್ಲ, ನಾವೇನು ಮಾಡಬೇಕು, ಸದ್ದು ಮಾಡಬೇಕಾ, ಶೋ ನಡೆಸ್ಬೇಕು ಅನ್ನೋದನ್ನು ಅವರು ಆಹ್ವಾನ ಇತ್ತು. ಆದ್ರೂ ನಾವು ನೋಡಿ ಫಸ್ಟು ಕನ್ನಡ ಸಿನಿಮಾಗೆ ಆದ್ಯತೆ ಕೊಡ್ರಿ, ಅದು ಫಸ್ಟ್ ಕಲೀರಿ ಅನ್ನೋದನ್ನ ಅವ್ರು ನಾವು ಹೇಳಿದ್ವಿ. ಇನ್ನು ಮುಂದೆ ಯಾವುದೇ ಒಂದು ಕನ್ನಡ ಸಿನಿಮಾಗೆ ಸರ್ ಇದಂತಲ್ಲ, ಚೆನ್ನಾಗಿ ಓಡ್ತಾ ಇರೋದು ಯಾವುದು ಅವ್ರು ಮುಟ್ಲೇಬಾರ್ದು. ಆ ರೀತಿ ನಾವು ಕಟ್ಟುನಿಟ್ಟಾಗಿ ಅವ್ರಿಗೆ ಹೇಳಿದ್ವಿ. ನೋಡೋಣ ಸರ್, ಕೆಲವು ವಿಷಯದಲ್ಲಿ ನಾವು ರೈಟಿಂಗಲ್ಲಿ ಏನು ಮಾಡೋಕ್ಕೆ ಆಗ್ತಾ ಇಲ್ಲ ಅಂತ ತಮ್ಮ ಹತ್ರ ಹೇಳಿದ್ವಿ. ತಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರಿ. ನಾವು ಅದಕ್ಕೆ ಧನ್ಯವಾದಗಳು. ನಾವು ನಿಮ್ಮ ಜೊತೆಗೆ ಇರ್ತೀವಿ ಸರ್.
ಆಯ್ತು.
ಯಾವುದೇ ಸಮಸ್ಯೆ ಬಂದಾಗ ನಾವು ಹಾಂ
ಇಲ್ಲಿ ಇಲ್ಲ ಇಲ್ಲಿ ಮುಖ್ಯವಾಗಿ ಏನಂದ್ರೆ ಅಧ್ಯಕ್ಷರೇ, ಮೊನ್ನೆ ವಿನೋದ್ ಪ್ರಭಾಕರ್ ನಿಮ್ ಚೇಂಬರಿಗೆ ಬಂದಿದ್ರು.
ಹ್ಞೂ
ಪಾಪ ಯಪ್ಪ ಮಾತಾಡೋದು ನೋಡಿ ನಮ್ ತುಂಬಾ ಮನಸ್ಸಿಗೆ ಬೇಜಾರಾಯ್ತು ನಮ್ಗೆ.
ಕರೆಕ್ಟ್
ಒಬ್ಬ ನಾಯಕ ನಟ ಇಪ್ಪತ್ತ್ ಮೂರು ವರ್ಷದಿಂದ ಕನ್ನಡ ಸಿನಿಮಾ ಇಂಡಸ್ಟ್ರಿನಲ್ಲಿ ಕನ್ನಡದ ವಿಚಾರ ಬಂದಾಗ ಕನ್ನಡಕ್ಕಾಗಿ ಮೊದಲನಾಗಿ ಧ್ವನಿ ಎತ್ತುತ್ತಾರೆ.
ಹ್ಞೂ
ಅಂತ ನಟನ್ ಈ ತರ ಆದಾಗ ನಮ್ಮ ಮನಸ್ಸಿಗೆ ಬೇಜಾರಾಗಿ ನಾವ್ ಇವತ್ತೆಲ್ಲ ಸುಮಾರು ಸಂಘಟನೆ ಬಂದಿದ್ದೀವಿ. ಸಂಘಟನೆ ಎಲ್ಲ ಬಂದು ನಿಮ್ ಮನವಿ ಕೊಡ್ತಾ ಇದ್ದೀವಿ. ಯಾಕಂದ್ರೆ ನೀವು ಮಲ್ಟಿಪ್ಲೆಕ್ಸ್ಗಳಿಗೆ ಅಧಿಕಾರ ನೀವು ತಗೋಬೇಕು ಅನ್ನೋದು ನಮ್ಮ ನಮ್ಮ
thank you thank you sir.
ಇವತ್ತು ಪ್ರಮುಖ ನಾಯಕ ನಾಯಕರುಗಳು ಮಾತ್ರ ಬಂದಿದೀವಿ.
ಮನವಿ.
ನಾಳೆ ದಿವಸ ಸರ್ವ ಸದಸ್ಯರನ್ನು ಕರ್ಕೊಂಬಂದು ಎಲ್ಲ ಕರ್ ಇಲ್ಲ ಕರ್ಕೊಂಡ್ ಬಂದೇ
ಯಾರು ಸದಸ್ಯರು ಯಾರು ಬಂದಿಲ್ಲ.
Right right sir.
ಬರ್ತೀವಿ. Film ಚೇಂಬರ್
ಈಗ ನಾಯಕ
ಆಯ್ತು, ನಿಮ್ ಸಹಕಾರ ಇರ್ಲಿ ಅಷ್ಟೇ.
ಮುಂದೆ ನಾವು ನಿಮ್ಮ ಸಹಕಾರ ಇಲ್ಲ ಅಂದ್ರೆ
ಒಂದೊಂದು
Thank you thank you sir,
ಉಗ್ರ ಹೋರಾಟ ಮಾಡೇ ಮಾಡ್ತೀವಿ.
ಅಕ್ನಾಲಜ್ಮೆಂಟ್ ಕೊಡಕ್ಕೆ ಹೇಳ್ಬಿಡಿ ನಮ್ಗೆ.
thank you. ಕೊಡ್ತೀವಿ, ಎಲ್ಲರಿಗೂ ಕೊಡ್ತೀವಿ ಸರ್.
ಎರಡೆರಡು ಕಾಪಿ ಇದೆ, ಅಕ್ನಾಲಜ್ಮೆಂಟ್ ಇದೆ, ಕೊಡಕ್ಕೆ ಹೇಳ್ಬಿಡಿ.
ಏ ಇವನೇ.
ಕೊಡಿ ಕೊಡಿ ಸರ್.